ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ವಿಜಯೇಂದ್ರ ಅಥಣಿಕರ್. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಟ್ರೀ ಪಾರ್ಕ್ ಮತ್ತು ಅವೆನ್ಯೂ ಪ್ಲಾಂಟೇಶನ್. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡಲಿದ್ದಾರೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ Clifford Lobo ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಳಿ ಸರ್, ಈ ಒಂದು ವಿಷಯ ಇವತ್ತಿನ ಟ್ರೀ ಪಾರ್ಕ್ ಅನ್ನುವಂಥದ್ದು ಏನಿದೆಯಲ್ಲ, ಅದು ಜನಸಾಮಾನ್ಯರಿಗೆ ಅರ್ಥ ಆಗುವಂಥ ವಿಷಯ. ಹೆಸರು ಕೇಳಿ ಗೊತ್ತಿರುತ್ತೆ, ಆದರೆ ನಿಜವಾಗ್ಲೂ ಟ್ರೀ ಪಾರ್ಕ್ ಅಂದರೆ ಏನು ಅಂತ?
ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನನ್ನ ಮೊಟ್ಟ ಮೊದಲಿಗೆ ನನ್ನ ಅರಣ್ಯ ಇಲಾಖೆಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಯಾಕಂದರೆ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ. ಟ್ರೀ ಪಾರ್ಕ್ ಅಂತ ಹೇಳಿದ ತಕ್ಷಣ ಆ ಶಬ್ದದಲ್ಲೇ ಅರ್ಥ ಇದೆ, ಗೊತ್ತಾಗ್ತದೆ. ಈ ಭಾರತ ಏನು ಸ್ವಾತಂತ್ರ್ಯ ಸಾಧಿಸಿದಾಗ ಸುಮಾರು ನೈನ್ಟೀನ್ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಆವಾಗ ಭಾರತದ ಜನಸಂಖ್ಯೆ ನಗರ ಪ್ರದೇಶಗಳಲ್ಲಿ ಆರನೇ ಆರನೇ ಅಂದರೆ ಒಂದು ಬ ಒಂದನೇ ಒಟ್ಟು ಆರನೇ ಒಂದು ಭಾಗ ಇತ್ತು.
ಹ್ಞೂ
ಈ ಸ್ ಈಗ ಸುಮಾರು ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತು ವರ್ಷ ಆಯಿತು, ಮೂರನೇ ಒಂದು ಭಾಗ ಜನ ನಗರದಲ್ಲಿ ವಾಸ ಮಾಡ್ತಾಯಿದ್ದಾರೆ.
ಓಕೆ.
ಆವಾಗ ಆರು ಕೋಟಿ ಇದ್ದರು ಜನಸಂಖ್ಯೆ, ಈಗ ಸುಮಾರು ಮೂವತ್ತೇಳು ಕೋಟಿ ಹೋಗಿದೆ. ಸಾವಿರದ ಇನ್ನು ಎರಡು ಸಾವಿರದ ಐವತ್ತನೇ ಇಸ್ವಿಗೆ ಐವತ್ತೊಂದು ಪರ್ಸೆಂಟ್ ಜನರು ನಗರದಲ್ಲಿ ವಾಸ ಮಾಡ್ತಾರೆ. ಈ ಎಲ್ಲ ಜನರಿಗೆ ನಾವು ಏನಂತಾರಲ್ಲ, ಒಂದು ಹಸಿರು ಹೊದಿಕೆ, ಗ್ರೀನ್ ಬೆಲ್ಟ್ಗಳನ್ನು ಕ್ರಿಯೇಷನ್ ಮಾಡಿ ಅಥವಾ ನಗರವನಗಳನ್ನು, ಟ್ರೀ ಪಾರ್ಕ್ಗಳನ್ನು ಕ್ರಿಯೇಷನ್ ಮಾಡೋದು ಒಂದು ಸರ್ಕಾರದ ಜವಾಬ್ದಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ Karnataka ವು ಒಂದು ಸರ್ಕಾರವು ಒಂದು ಇನಿಷಿಯೇಟಿವ್ ತಗೊಂಡು ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಆದೇಶ ಮಾಡಿತು, ಟ್ರೀ ಪಾರ್ಕ್ಗಳನ್ನು ಇಡೀ ರಾಜ್ಯದಾದ್ಯಂತ ರಚನೆ ಮಾಡಬೇಕಂತ, ಎಲ್ಲ ಪ್ರತಿಯೊಂದು ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ, ಕ್ಷೇತ್ರಗಳಲ್ಲಿ ಒಂದೊಂದು ಟ್ರೀ ಪಾರ್ಕ್ ಮಾಡಬೇಕಂತ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸುಮಾರು ನೂರ ನಲವತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರ ಎಂಬತ್ತ ನಾಲ್ಕು ಟ್ರೀ ಪಾರ್ಕ್ಗಳನ್ನು ರಚನೆ ಮಾಡಲಾಗಿದೆ ಈಗಾಗಲೇ.
ಹ್ಞೂ
ಇನ್ನು ಕೆಲವು ಈಗ ಈಗ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಉದ್ದೇಶಗಳು ಏನು ಅಂತ, ಫಸ್ಟ್ ಒಂದು ಟ್ರೀ ಪಾರ್ಕ್ ಮಾಡಬೇಕನ್ನೋ ಉದ್ದೇಶಗಳಿರಬೇಕು.
ಹ್ಞೂ
ಈ ನಗರಗಳಲ್ಲಿ, ನಗರ ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ಹಸಿರು ಮತ್ತು ಹಸಿರು ಹೊದಿಕೆ ಮತ್ತು ಸೌಂದರ್ಯ ಸ್ಥಳಗಳನ್ನು ಇದು ಸೃಷ್ಟಿಸುವುದು, ಇದು ಮೊದಲನೇದು. ಹಾಗೆ ಸ್ಥಳೀಯ ಸಸ್ಯ ಸಂಪತ್ತು ಮತ್ತು ಜೀವ ವೈವಿಧ್ಯ ಸಸ್ಯಗಳನ್ನು ಇನ್ಸಿಟು ಅಂದರೆ ಒಳಗಡೆ ಗಿಡ ನೆಡುವುದರ ಮೂಲಕ ಅದನ್ನು ಸಂರಕ್ಷಿಸುವುದು. ಹಾಗೆ ಪರಿಸರದಲ್ಲಿ ಮಾಲಿನ್ಯದಲ್ಲಿ ಮಾಲಿನ್ಯವನ್ನು ತಗ್ಗಿಸಿ ಈ ವಾಯುಗುಣಮಟ್ಟವನ್ನು ಸುಧಾರಿಸಿ ನಗರದಲ್ಲಿ ಒಂದು ಹೀಟ್ ಐಲ್ಯಾಂಡ್ಸ್ ಅಂತ ಉಷ್ಣ ದ್ವೀಪಗಳನ್ನು ಕಡಿಮೆ ಮಾಡೋದು.
ಓಕೆ.
ನಾಗರಿಕರಿಗೆ ಒಂದು ಮನರಂಜನೆ ಆಗ್ತದೆ, ಫಿಟ್ನೆಸ್ ಆಗ್ತದೆ, ಆರೋಗ್ಯ ಕಾಳಜಿ ಬಗ್ಗೆ ಸ್ಥಳಗಳನ್ನು ಒದಗಿಸೋದು, ಹಾಗೆ ಸಾರ್ವಜನಿಕರಿಗೆ ಮತ್ತು ವಿವಿಧ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮತ್ತು ಸಂರಕ್ಷಣಾ ಮೌಲ್ಯಗಳನ್ನು ಒಂದು ಉತ್ತೇಜನ ಕೊಡೋಕ್ಕೆ ಇದೊಂದು ಏನಿದೆ ಒಂದು ಅವಕಾಶ ಮಾಡಿಕೊಡ್ತಾರೆ ಟ್ರೀ ಪಾರ್ಕ್ಗಳು.
ಓಕೆ, ಸಾಮಾನ್ಯ ಇದರ ವಿಸ್ತೀರ್ಣ ಅಂದರೆ, ಯಾಕಂದರೆ ನೀವು ಹೇಳ್ತಿರೋ ಹಾಗೆ ಇದು ಕೇವಲ ವಿಧಾನಸಭಾ ಕ್ಷೇತ್ರಗಳಿಗೆ ಅನುಕೂಲಕರವಾಗಿ, ವಿಧಾನಸಭಾ ಕ್ಷೇತ್ರಗಳಿಗೆ ಅನುಗುಣವಾಗಿ ಇದನ್ನು ಮಾಡಬೇಕು ಅಂತ ನೀವು ಹೇಳಿದ್ರಿ. ಹೀಗೆ ಮಾಡುವಾಗ ಒಂದು ಟ್ರೀ ಪಾರ್ಕಿನ ವಿಸ್ತೀರ್ಣ ಎಷ್ಟಿರಬೇಕು, ಅಂದರೆ ಮ್ಯಾಗ್ನಿಟ್ಯೂಡ್ ಎಷ್ಟು ದೊಡ್ಡದಾಗಿರಬೇಕದು?
ಟ್ರೀ ಪಾರ್ಕ್ಗಳು ಏನು ಮಾಡ್ತೇವೆ, ಈಗ ನಗರದ ಒಳಗಡೆ ಅವೈಲೇಬಲ್ ಎಷ್ಟು ಜಾಗ ಅವೈಲೇಬಲ್ ಇದೆ ಅಷ್ಟನ್ನು ಮಾಡ್ಬೋದು. ಆದರೆ ಮಿನಿಮಮ್ಮು ಒಂದು ಅದಕ್ಕೆ ಒಂದು ಕ್ರೈಟೀರಿಯಾ ಫಿಕ್ಸ್ ಆಗಿರೋದು ಸರ್ಕಾರದಿಂದ, ನಗರದ ಪ್ರಮುಖ ಸ್ಥಳಗಳಲ್ಲಿ ಕನಿಷ್ಠ ಪಕ್ಷ ಒಂದು ಹೆಕ್ಟೇರು, ಸ್ವಲ್ಪ ಹೊರಗಡೆ ಬಂದರೆ ಸ್ವಲ್ಪ ಸಿಟಿ ನಗರದ ಒಳಗಡೆನೆ ಅಪ್ ಟು ಒಂದರಿಂದ ಎರಡು ಹೆಕ್ಟೇರ್ ತನಕ ಇದು ಮಾಡಿದ್ದಾರೆ. ನಗರದಿಂದ ಹೊರಗಡೆ ಹೋದರೆ ಒಂದು ಐದರಿಂದ ಹತ್ತು ಕಿಲೋಮೀಟರ್ ರೇಡಿಯಸ್ ಒಳಗಡೆ ಕನಿಷ್ಠ ಪಕ್ಷ ಐದು ಹೆಕ್ಟ್ರು ಅಥವಾ ಮ್ಯಾಕ್ಸಿಮಮ್ ಹದಿನೈದು ಹೆಕ್ಟ್ರು ಮಾಡಬೇಕಂತ ಒಂದು ಕ್ರೈಟೀರಿಯಾನ ಫಿಕ್ಸ್ ಮಾಡಿದ್ದಾರೆ.
ಹ್ಞೂ
ಈ ಇಕೋ ಟೂರಿಸಮಲ್ಲಿ ಏನಾಗ್ತದೆ, not only ನಾವು ಉದ್ದೇಶಗಳಲ್ಲಿ ಮಾತಾಡ್ತಾ, ಇದು ಒಂದು ಪ್ರವಾಸೋದ್ಯಮ, ಪರಿಸರ ಪ್ರವಾಸೋದ್ಯಮ ಆಗಿ ಲೋಕಲ್ಸಿಗೆ ಒಂದು ಸ್ಟೇಕ್ ಹೋಲ್ಡರ್ಸಿಗೆ ಒಂದು ಲೈವ್ಲಿಹುಡ್ಡು ಇದು ಫೆಸಿಲಿಟೀಸು ಇದೆ ಇದರಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನೀವು ಟ್ರೀ ಪಾರ್ಕ್ ಯಾಕೆ ಒಳ್ಳೆಯದು ಅಂತ ಹೇಳಿದರೆ compare to any other park, very important point ಏನಂದರೆ, ನೀವು ನೋಡಿ, ನೀವು ಒಂದು ಹಾರ್ಟಿಕಲ್ಚರ್ ಪಾರ್ಕು ಅಥವಾ ಬೊಟಾನಿಕಲ್ ಗಾರ್ಡನ್ಸ್ ಎಲ್ಲ ಮಾಡಿದರೆ ನಿಮಗೆ ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಬರ್ತದೆ.
ಹ್ಞೂ ಹ್ಞೂ ಓಕೆ,
ಫಾರ್ ಎಕ್ಸಾಂಪಲ್, ಬೆಂಗಳೂರಲ್ಲಿ ಕಬ್ಬನ್ ಪಾರ್ಕ್ ಇದೆ. ಟ್ರೀ ಪಾರ್ಕಿಗೆ ಒಂದು ಉತ್ತಮ ಎಕ್ಸಾಂಪಲ್ ಅಂದರೆ ಕಬ್ಬನ್ ಪಾರ್ಕ್ ಅಂತ ಹೇಳ್ಬೋದು. ಕೇವಲ ನಿಮಗೆ ಏನು ಮೇಂಟೆನೆನ್ಸ್, ಲೋ ಕಾಸ್ಟ್ ಮೇಂಟೆನೆನ್ಸ್. ನಮಗೆ ಯಾರಾದರೂ ಕಬ್ಬನ್ ಪಾರ್ಕ್ ಹೋದರೆ ಒಂದು ಟ್ರೀ ಪಾರ್ಕ್ ಏನಂತ ಅದಕ್ಕೆ ಅದಕ್ಕಿಂತ ಒಳ್ಳೆಯ ಉದಾಹರಣೆ ಏನಿಲ್ಲ.
ಉದಾಹರಣೆ ಇಲ್ಲ.
ಮತ್ತು ಇದಕ್ಕೆ ಅನುದಾನ ಸರ್ಕಾರ ಒಂದು ಕೋಟಿಯಿಂದ ಮೂರು ಕೋಟಿವರೆಗೆ ಅದರದ ಗಾತ್ರದ ಮೇಲೆ ಪರಿಗಣಿಸಿ ನೀಡಲಾಗ್ತಾ ಇದೆ.
ಹ್ಞೂ
ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಸಿ ಎಸ್ ಆರ್ ಫಂಡನ್ನು ಎಲ್ಲಾದರೂ ಪಡೆಯೋಕ್ಕೆ ನಾವು ಅಧಿಕಾರಿಗಳು ಪ್ರಯತ್ನ ಮಾಡೋದು ಒಳ್ಳೆಯದು. ಯಾವ ಭೂಮಿಯಲ್ಲಿ ಇದನ್ನು ಬೆಳೆಸ್ಬೋದು ಅಂತ, ಇದನ್ನು ಅಭಿವೃದ್ಧಿಪಡಿಸ್ಬೋದು ಅಂತ ಹೇಳಿದರೆ, ಅರಣ್ಯ ಭೂಮಿ, ಯಾವುದೇ ಅರಣ್ಯ ಭೂಮಿಯಲ್ಲೂ ನಾವು ಇದನ್ನು ಇದು ಮಾಡ್ಬೋದು. ಹಾಗೆ ಕಂದಾಯ ಭೂಮಿಗಳು, ಪುರಸಭೆ ಭೂಮಿ, ಸರ್ಕಾರಿ ಜಮೀನುಗಳು, ಯಾವುದೇ ಸಾರ್ವಜನಿಕ ಭೂಮಿ, ಬೇರೆ ಇಲಾಖೆದು ಜಮೀನು ತಗೊಂಡಾಗ ಎನ್ ಒ ಸಿಯನ್ನು ಪಡೆಯೋದು ಬಹಳ ಸೂಕ್ತ ಇರ್ತದೆ.
ಹ್ಞೂ
ಮತ್ತು site location is identification of site location is very important. ನೀವು ಆದಷ್ಟು ಸ್ಥಳೀಯರನ್ನು ಆಕರ್ಷಿಸಲು ಪಟ್ಟಣ, ನಗರಕ್ಕೆ ಹತ್ತಿರ ಜಾಗಗಳನ್ನು ಇದು ಮಾಡಬೇಕು, ವಾಹನ ಸಂಚಾರ ಇರುವಂಥ ಜಾಗಗಳನ್ನು ನೋಡಬೇಕು. ಹಾಗೆ ಅಸ್ತಿತ್ವದಲ್ಲಿ ಸ್ವಲ್ಪ ಮರ, ಜೀವವೈವಿಧ್ಯ ಇರುವಂಥ ಜಾಗಗಳನ್ನು ಪರಿಗಣಿಸಬೇಕು. ಪ್ರವಾಸಿಗರನ್ನು ಆಕರ್ಷಿಸಲು ಆದಷ್ಟು ದೃಶ್ಯ, ಸಾಂಸ್ಕೃತಿಕ ಒಂದು ಐತಿಹಾಸಿಕ ಸ್ಥಳಗಳಿದ್ದರೆ ಬಹಳ ಒಳ್ಳೆಯದು. ಮತ್ತು ಸ್ಥಳಗಳು ಒತ್ತುವರಿ ಆಗದಂಗೆ ಅವಕಾಶ ಇದ್ದರೆ, ಒತ್ತುವರಿ ಅವಕಾಶ ಇದ್ದರೆ ಅದನ್ನು ತಡೆಗಟ್ಟಕ್ಕೆ ಇದೊಂದು ಅಭಿವೃದ್ಧಿಪಡಿಸಿದರೆ ಒತ್ತುವರಿ ಅದನ್ನು ಉಳಿಸ್ಕೊಬೋದು.
ಹ್ಞೂ
ಯಾವಾಗಲೂ ಸೈಟ್ ತೊಗೊಂಡಾಗ ಒಂದು ಜಸ್ಟಿಫಿಕೇಷನ್ ನಾವು ಹೇಳಲೇಬೇಕಾಗ್ತದೆ. ಏನಾಗ್ತದೆ, ಒಂದು ಹಸಿರು ಗ್ರೀನ್ ಸ್ಪೇಸ್ ಅಂತ ಈಗಾಗಲೇ ನಾವು ಅದು ಮಾತಾಡಿದ್ದೀವಿ. ಮತ್ತು ಶಾಲಾ ಕಾಲೇಜು ಮಕ್ಕಳಿಗೆ, ಸಂಶೋಧಕರಿಗೆ ಇದೊಂದು ಶೈಕ್ಷಣಿಕ ಅವಕಾಶ ಒದಗಿಸ್ತದೆ.
ಹ್ಞೂ
ಹಾಗೆ ಈ ಕುಟುಂಬಗಳು, ಪ್ರವಾಸಿಗರು ನಡುವ ವಾಕರ್ಸಿಗೆ, ಯೋಗಾಭ್ಯಾಸಕ್ಕೆ ಇದೊಂದು ಒಳ್ಳೆಯ ಆಕರ್ಷಣೆ ಸ್ಥಳ ಆಗ್ತದೆ. ಮತ್ತು ನಾವು ಪ್ಲಾಂಟೇಷನ್ಸ್, ಅಕೆ ಏಕಸದಸ್ಯ ಅಕೇಶ ಪ್ಲಾಂಟೇಷನ್ಸ್ ಎಲ್ಲ ಮಾಡಿ ಇದನ್ನು ನಾವು ಒಂದು ಜೀವ ವೈವಿಧ್ಯತೆಯ ಫಾರೆಸ್ಟಾಗಿಯೂ ಕನ್ವರ್ಟ್ ಮಾಡ್ಬೋದು, ಟ್ರೀ ಪಾರ್ಕಾಗಿ ಕನ್ವರ್ಟ್ ಮಾಡ್ಬೋದು.
ಹ್ಞೂ
ಮತ್ತು ಟ್ರೀ ಪಾರ್ಕ್ ರಚನೆಯಿಂದ ಇನ್ನೊಂದು ಏನು ಒಳ್ಳೆಯದು ಅಂತ ಹೇಳಿದರೆ, ನಾವು ಅರಣ್ಯ ಇಲಾಖೆಗೆ ಒಂದು ಏನಂತಾರೆ, ಒಂದು ನಮ್ಮ ಇಲಾಖೆ ಮೇಲೆ ಒಂದು ಸಮುದಾಯದ ನಂಬಿಕೆಯನ್ನು ನಾವು ತಗೊಂಡು ಉತ್ತಮ ಅಭಿಪ್ರಾಯವನ್ನು ನಾವು ವಾಪಸ್ಸು ನಮ್ಮ ಇಲಾಖೆ ಬಗ್ಗೆ ಪಡೆಯೋಕ್ಕೆ ನಮಗೆ ಇದರಲ್ಲಿ ಅವಕಾಶಗಳಿದ್ದಾವೆ.
ಅವಕಾಶ ಸಿಗುತ್ತೆ. ಸಾಮಾನ್ಯ ಈ ಒಂದು ಟ್ರೀ ಪಾರ್ಕನ್ನು ಡೆವಲಪ್ ಮಾಡಲಿಕ್ಕೆ ನಿಮಗೆ ಸಮಯಾವಕಾಶ ಎಷ್ಟಿರುತ್ತೆ ಸರ್? ಯಾಕಂದರೆ ನೀವು ಬೇಗ ಬೆಳೆಯುವಂತಹ ಸಸ್ಯಗಳನ್ನು ಅಲ್ಲಿ ಹಾಕಬೇಕು ಅಥವಾ ಇಂಥದೇ ಪ್ಲಾಂಟೇಷನ್ಗಳನ್ನು ಮಾಡಬೇಕು ಅಂತ ಏನಾದರೂ ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆಯಾ?
ಇಲ್ಲ, ಇದಕ್ಕೆ ಒಂದರಿಂದ ಮೂರು ವರ್ಷ ತನಕ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಒಂದು ವರ್ಷದಿಂದ ಮೂರು ವರ್ಷ ಮುಗಿಸ್ಬೇಕಂತ ಹೇಳಿದ್ದಾರೆ. ಅಂದರೆ ಅವೈಲಬಿಲಿಟಿ ಆಫ್ ಫಂಡ್ಸು ಅದೇ ಥರ ಇರ್ತದೆ.
ಹ್ಞೂ
ಆದರೆ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ನಾವು ಫಸ್ಟು ಏನು ಡಿಸೈನ್ ಮಾಡ್ತೀವಿ, ಫಸ್ಟ್ ಒಂದು ಡಿ ಪಿ ಆರ್ ಅಂತ ಮಾಡಬೇಕಾಗ್ತದೆ.
ಹ್ಞೂ
ಡಿ ಪಿ ಆರ್ ಮಾಡೋಕ್ಕೆ ಸಾಮಾನ್ಯವಾಗಿ ಏನು ಮಾಡ್ತೀವಿ, ನಾವೇ ಸ್ಟಾರ್ಟಿಂಗಲ್ಲಿ ನಾವೇ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಬಟ್ ಅದಲ್ಲ, ನನ್ನ ಎರಡು ಟ್ರೀ ಪಾರ್ಕಿನ ಅನುಭವದ ಮೇಲೆ ಹೇಳೋದಾದರೆ, ನಾವು ಒಂದು ಆರ್ಕಿಟೆಕ್ಟನ್ನು ಕನ್ಸಲ್ಟ್ ಮಾಡಬೇಕು, ಒಂದು ಟೀಮ್ ಮಾಡಬೇಕು. ಆರ್ಕಿಟೆಕ್ಟು, ಒಂದು ಸಿವಿಲ್ ಇಂಜಿನಿಯರು, ಒಂದು ಬಾಟ್ನಿಸ್ಟು, ಹಾಗೆ ಒಂದು ಈ ಇದರ ಸ್ಕಲ್ಪ್ಚರ್ಸ್ ಎಲ್ಲ ಇದು ಮಾಡೋಂಥ ಒಂದು ವ್ಯಕ್ತಿಗಳನ್ನು ಒಂದು ಟೀಮ್ ಅಂತ ಕನ್ಸಲ್ಟ್ ಮಾಡಿದರೆ ಏನಾಗ್ತದೆ, ಒಂದು ಟೀಮ್ ಮಾಡಿಕೊಂಡು then we have to prepare D P R.
ಓಹೋ. ಹ್ಞೂ
D P R prepare ಮಾಡೋದಕ್ಕೆ ಅದ್ರ ಜೊತೆಗೆ ಈ ಕಾಸ್ಟ್ ಎಸ್ಟಿಮೇಟು, ಲೈನ್ ಎಸ್ಟಿಮೇಟ್ಸ್ ಇವೆಲ್ಲ ಮಾಡಿಕೊಂಡು ಇನ್ಫ್ರಾಸ್ಟ್ರಕ್ಚರ್ ಏನೇನು ಬೇಕು, ಯಾವ ಪ್ಲಾಂಟೇಷನ್ ಮಾಡಬೇಕಂತ ನಾವು ಫಸ್ಟು ಅದನ್ನು ಮಾಡ್ಕೊಬೇಕು. ಅದನ್ನು ಮಾಡಿದ ಮೇಲೆ ನಾವು ಇದನ್ನು ಸರ್ಕಾರಕ್ಕೆ ಕಳಿಸ್ತೀವಿ. ಆದಷ್ಟು ಇದರಲ್ಲಿ ಏನಾಗ್ತದೆ, ಟ್ರೀ ಪಾರ್ಕ್ Forest ಡಿಪಾರ್ಟ್ಮೆಂಟ್ ಮಾಡ್ತಿರೋದಂತ ಹೇಳಿದಾಗ ಪ್ರತಿಯೊಂದು ವಸ್ತು ಸಹಿತ ಇಕೋ ಫ್ರೆಂಡ್ಲಿಯನ್ನು ನಾವು ಮಾಡಬೇಕು.
ಹ್ಞೂ
ಎಂಥ ವಸ್ತು ಸಹಿತ ಇಕೋ ಫ್ರೆಂಡ್ಲಿ ಮಾಡಬೇಕು.
ಹ್ಞೂ
ಆರ್ಟಿಸ್ಟಿಗೆ ಕೆಲಸ ಕೊಡೋಂಥದ್ದಿರಬೇಕು.
ಓಹೋ.
So this is one of the ಇದು. ಇದನ್ನು ನಾವು ಸರ್ಕಾರಕ್ಕೆ ಕಳಿಸಿದ ಮೇಲೆ, ಅಂದರೆ ಹೆಡ್ ಆಫೀಸಿಗೆ ಕಳಿಸಿದ ಮೇಲೆ, ಅಪ್ರೂವಲ್ ಆದಮೇಲೆ then tender process ಎಲ್ಲ ಮಾಡಿ ಮಾಡ್ತೀವಿ.
ಹ್ಞೂ
ಇದು ಮೂರು ಒಂದರಿಂದ ಮೂರು ವರ್ಷದಲ್ಲಿ ಮುಗಿಸ್ಬೇಕಂತ ನಮಗೆ ಆದೇಶಗಳಿದೆ.
ಈಗ ಸಾಮಾನ್ಯ ಒಂದು ಕಡೆ ನೀವು ಟ್ರೀ ಪಾರ್ಕ್ ಮಾಡ್ತೀರಾ ಅಂತಂದರೆ ಅಲ್ಲಿನ ಹವಾಮಾನದ ಏನು ಪ್ರಾಕೃತಿಕ ಕ್ಲೈಮೆಟಿಕ್ ಕಂಡೀಷನ್ಸ್ ಬೇಸಿಕ್ಲಿ ಅವುಗಳನ್ನು ಕೂಡ ನೀವು ನೋಡ್ತೀರಾ?
ಏನಾಗ್ತದೆ, ನಾವು ಈ ಟೀಮ್ ಏನು ಮಾಡ್ತೀವಿ, ಒಂದು ಡಿ ಪಿ ಆರಿಗೆ ಒಂದು ಟೀಮ್ ಏನು ಮಾಡ್ತೀವಿ, ಅದರಲ್ಲಿ ಅವರೇ ಹೇಳ್ತಾರೆ ನಿಮಗೆ, ಬಾಟ್ನಿಸ್ಟ್ ಹೇಳ್ತಾರೆ, Forest ಆಫೀಸರಾಗಿ ನಾವು ಯೋಚನೆ ಮಾಡ್ತೀವಿ, ಆರ್ಕಿಟೆಕ್ಟ್ಸ್ ಹೇಳ್ತಾರೆ ಏನೇನು ಹಾಕಬೇಕಂತ ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಈಗ ಕೋಸ್ಟಲ್ ಬೆಲ್ಟಲ್ಲಿ ಒಂದು ಟ್ರೀ ಪಾರ್ಕ್ ಮಾಡಿದರೆ ಅವ್ರು ಹೇಳ್ತಾರೆ ಏನಾದರೆ ರಸ್ಟ್ ಹಿಡಿತದೆ.
ಹ್ಞೂ
So you should take the their guidance also. ನಾವೇ ಮಾಡ್ಕೊಂಡು ಹಾಕಾಗಲ್ಲ, ಒಂದು ಟೀಮ್ ಮಾಡಿ ಒಂದು ಮನೆ ಕಟ್ಟದಂಗೆ ಆರ್ಕಿಟೆಕ್ಟ್ಸು, ಸಿವಿಲ್ ಇಂಜಿನಿಯರ್ಸ್ ಎಲ್ಲ ಕನ್ಸಲ್ಟ್ ಮಾಡ್ದಂಗೆ ಇದರಲ್ಲೂ ಕನ್ಸಲ್ಟ್ ಮಾಡಿ then we have to prepare a tree park. ಆಮೇಲೆ ಏನು ಮಾಡ್ತೀವಿ, ಅದನ್ನು ಸ್ಟೇಜ್ ವೈಸ್ ನಮಗೆ ಐದು ಸ್ಟೇಜಸ್ ಕೊಟ್ಟಿದ್ದಾರೆ.
ಹ್ಞೂ
ಸ್ಥಳದ ಆಯ್ಕೆ, ಗಡಿಯ ಸುರಕ್ಷಿತ ಬಲವರ್ಧನೆ, ಮೂಲ ಸೌಕರ್ಯಗಳು ಪೂರ್ಣಗೊಳಿಸುವಿಕೆ ಮತ್ತು ಹೆಚ್ಚಿನ ಅಭಿವೃದ್ಧಿಗಳಂತ ಹೇಳ್ಕೊಂಡು ಇದನ್ನು ಕೊಟ್ಟಿದ್ದಾರೆ.
ಹ್ಞೂ
ನಾವೇನು ಮಾಡ್ತೀವಿ, ಈ ಡಿ ಪಿ ಆರಲ್ಲಿ ಕೆಲವು ಐಟಮ್ಸ್ಗಳೆಲ್ಲ ಏನೇನಿದೆ ಅಂತ ಸೇರಿಸ್ಕೊಳ್ತಾ ಹೋಗ್ತೀವಿ.
ಹ್ಞೂ
ಈಗ ಕಾಂಪೌಂಡ್ ವಾಲ್ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ, survey D P R survey ಮಾಡ್ತೀವಿ, ವಾಕಿಂಗ್ ಪಾತ್ಗಳು ಮಾಡ್ತೀವಿ, water facilities, plantation activities, parking area, ಹಾಗೇ ವಾಚ್ ಟವರ್ಗಳು, ಟ್ರೈಬಲ್ ಹಟ್ಟು, ಥ್ಯಾಚ್ ಪ್ರೂಫಿಂದು, ಆಮೇಲೆ ವಾಟ್ರ್ ಪಾಂಡ್ಸು, ಫಾರೆಸ್ಟ್ಗಳ ಸ್ಕಲ್ಪ್ಚರ್ಸು, ಡಸ್ಟ್ಬಿನ್ಗಳು, ಈ ಅವೇರ್ನೆಸ್ ಬೋರ್ಡ್ಸು, ಈ ಥರ ಕೆಲವು ಏನು ನಮಗೆ ಮೇಲ್ಗಡೆಯಿಂದ ಇದು ಬರ್ತದೆ, ಅದು ಅದಕ್ಕೆ ಈ ಲೋ ಇಂಪ್ಯಾಕ್ಟ್ ಅಂತ enviornment ಮೇಲೆ ಹಾಕಿ ಇದನ್ನೆಲ್ಲ ನಾವು ಡಿ ಪಿ ಆರ್ ಎಲ್ ಮಾಡಿ ಇದನ್ನು ಅಪ್ರೂವಲ್ ತೊಗೋಬೇಕಾಗ್ತದೆ.
ಹ್ಞೂ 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 ಸೊ ಇದು ಒಂದು ವಿಷಯ. ಮುಖ್ಯವಾಗಿ ಇನ್ನೊಂದು ನಿಮ್ಮ ಸಬ್ಜೆಕ್ಟ್ನಲ್ಲಿ ಬರುವಂಥದ್ದು ಅವೆನ್ಯೂ ಪ್ಲಾಂಟೇಷನ್ಸ್. ಅವೆನ್ಯೂ ಪ್ಲಾಂಟೇಷನ್ಗಳನ್ನು ನಾವು ಹೇಗೆ, ಅಂದರೆ ಅದನ್ನು ಯಾರಿಗೆ ಅಂತ ವಿಭಾಗ ಮಾಡ್ತೀವಿ ಸಾಮಾನ್ಯವಾಗಿ?
ಅವಿನ್ಯೂ ಪ್ಲಾಂಟೇಷನ್ಸ್ ಏನಿದೆ ಅದರಲ್ಲಿ ಹೆಸರೇ ಹೇಳ್ದಂಗೆ ಅದು ನಗರದಲ್ಲಿ ಬೆಳೆಸುವಂಥ ಒಂದು ಪ್ಲಾಂಟೇಷನ್ಸ್ಗಳು.
ಹ್ಞೂ
ಇದಕ್ಕೆ ನಗರ ಪ್ರದೇಶಗಳಲ್ಲಿ ಅವಿನ್ಯೂ ಪ್ಲಾಂಟಿಂಗ್ ಬಗ್ಗೆ ನೀವು ದೊಡ್ಡ ಚರಿತ್ರೆ ಹುಡುಕಿದರೆ ಎಲ್ಲೂ ಹಿಸ್ಟ್ರಿಯಲ್ಲಿ ಸಿಗೋದಿಲ್ಲ.
ಹ್ಞೂ
ನಮಗೆ ಸಿಗೋದು ಅಶೋಕನ ಆಡಳಿತದಲ್ಲಿ, ಮಾಯ ಸಾಮ್ರಾಟ್ ಅಶೋಕನ ಆಡಳಿತದಲ್ಲಿ, ಇದನ್ನು ಮೊಘಲ್ ಅವರು ಇದು ಗಾರ್ಡನ್ಸ್ಗಳಲ್ಲಿ ಅಥವಾ ಬ್ರಿಟಿಷ್ ಗಾರ್ಡನ್ಸ್ಗಳಲ್ಲಿ ಕೆಲವು ಸ್ವಲ್ಪ ಉಲ್ಲೇಖಗಳಿದ್ದಾವೆ.
ಹ್ಞೂ ಹ್ಞೂ
ನಮಗೆ ಸ್ಫೂರ್ತಿ ಇರೋದು ಸಾಲು ಮರದ ತಿಮ್ಮಕ್ಕ, ನಮ್ಮವರೇ ಆದ ಸಾಲು ಮರದ ತಿಮ್ಮಕ್ಕ ನಮಗೆ ಸ್ಫೂರ್ತಿ.
ಹ್ಞೂ
ಇನ್ ಇದು ಈ ಅಮೇರಿಕಾದ ಒಂದು ಸ್ಟಡೀಸ್ ಪ್ರಕಾರ, ಅಮೇರಿಕಾದ ಸ್ಟಡೀಸ್ ಪ್ರಕಾರ ಫಾರ್ಟಿ ಪರ್ಸೆಂಟ್ ಆಫ್ the ಒಂದು ನಗರದಲ್ಲಿ ಫಾರ್ಟಿ ಪರ್ಸೆಂಟು ಇದು ಇರಬೇಕಂತ ಇದೆ, ಏನು ಗ್ರೀನ್ ಸ್ಪೇಸ್ ಇರಬೇಕಂತ ಇದೆ.
ಹ್ಞೂ
ಇತ್ತೀಚಿನ ಎರಡು ಸಾವಿರದ ಇಪ್ಪತ್ತ್ಮೂರರ ಏನಿದೆ state of forest India state of forest report two thousand twenty three ಪ್ರಕಾರ ಬೆಂಗಳೂರಲ್ಲಿ ಈಗ ಜಿಯೋಗ್ರಫಿಕಲ್ ಏರಿಯಾ ಇರೋದು ಒಂದು ಸಾವಿರದ ಮೂರು ಮುನ್ನೂರ ಏಳು ಸ್ಕ್ವೇರ್ ಕಿಲೋಮೀಟರ್ಸು. ಅದರಲ್ಲಿ ಇರೋದು ಕೇವಲ ಎಂಬತ್ತೊಂಬತ್ತು ಪಾಯಿಂಟ್ ಅರವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ಸು ಟ್ರೀ ಕವರ್ ಇದೆ ಅಂತ ಹೇಳಿದರೆ six point eight five percent ಇದೆ. ಫಾರ್ಟಿ ಪರ್ಸೆಂಟ್ ಇರಬೇಕಾಗಿರೋದು six point eight eight percent ಇದೆ.
six point eight five percent ಇದೆ. ಸೊ ಸಾಮಾನ್ಯವಾಗಿ ಈ ಒಂದು ಅವೆನ್ಯೂ ಪ್ಲಾಂಟೇಷನಿಂದ ಆಗುವಂತಹ ಒಂದು ಧನಾತ್ಮಕವಾದಂತಹ ಪ್ರಭಾವಗಳೇನು ಸರ್ ಸಾಮಾನ್ಯ?
ಒಂದು ಮರನೂ ಸಹಿತ ಒಂದು ಇಂಡಿಪೆಂಡೆಂಟ್ ಇಕೋಸಿಸ್ಟಮ್ ಅಂತ ಹೇಳ್ತಾರೆ.
ಹ್ಞೂ
ಒಂದು ಅರಣ್ಯನೇ ಆಗಬೇಕಂತೇನಿಲ್ಲ, ಒಂದು ಮರ ಸಹಿತ ಒಂದು ಇಂಡಿಪೆಂಡೆಂಟ್ ಇಕೋಸಿಸ್ಟಮ್.
ಹ್ಞೂ
ರಷ್ಯಾ ದೇಶದ ಸ್ಟಡೀಸ್ಗಳ ಪ್ರಕಾರ ಒಂದು ಕಾರ್ಖಾನೆ ಸುತ್ತ ಐನೂರು ಮೀಟರ್ಲಿ ಗ್ರೀನ್ ಬೆಲ್ಟ್ ಇದ್ದರೆ ಸುಮಾರು ಗಾಳಿಯಲ್ಲಿನ ಸಲ್ಫರ್ ಡೈಆಕ್ಸೈಡ್ ಏನಿದೆ ಸೆವೆಂಟಿ ಸಿಕ್ಸ್ ಪರ್ಸೆಂಟು ಮತ್ತು nitric oxide sixty seven percent ಕಮ್ಮಿ ಆಗ್ತದೆ. ಹಾಗೆ ಒಂದು ಹೆಕ್ಟೇರಲ್ಲಿ ಮರಗಳಿದ್ದರೆ ಸುಮಾರು ಮೂರು point seven metric ton three point seven metric ಟನ್ನನ್ನು carbon ಡೈಆಕ್ಸೈಡನ್ನು ಅದು ಹೀರ್ಕೊಂಡು two point five metric ton ಆಕ್ಸಿಜನನ್ನು ವಾತಾವರಣಕ್ಕೆ ಕೊಟ್ಟು ಗಾಳಿಯ ಕ್ವಾಲಿಟಿ ಉತ್ತಮ ಆಗ್ತದೆ. ಹಾಗೆ ನೀವು ಧೂಳಿನ ಸಂಗ್ರಹಣೆ ಭಾಳ ಇಂಪಾರ್ಟೆಂಟ್ ಇದು ಸಹಿತ. ನಿಮಗೇನಾಗಿದೆ, ಒಂದು ಹೆಕ್ಟೇರ್ ಪ್ರದೇಶದಲ್ಲಿರೋ ಮರಗಳು ಸುಮಾರು ಮೂವತ್ತು ಮೆಟ್ರಿಕ್ ಟನ್ನು ಧೂಳನ್ನು ಅದು ಹಾರಿ ಬಂದಾಗ ಇಟ್ಕೊಳ್ತದೆ, ಮತ್ತು ಮಳೆಗಾಲದಲ್ಲಿ ಅದು ಮಳೆಗಾಲದಲ್ಲಿ ಅದು ತೊಳೆದು ಹೋಗ್ತದೆ. ನಿಮಗೆ ಧೂಳಿನ ಇದೆ ವಾ ಗಾಳಿಯ ವಾತಾವರಣದಲ್ಲಿ ಫಿಫ್ಟಿ ಟೂ ಪರ್ಸೆಂಟ್ ಏನಿದೆ ಧೂಳನ್ನು ಇದು ವಾತಾವರಣ ಇದು ಕ್ವಾಲಿಟಿನ ಕೊಡ್ತದೆ. ಹಾಗೆ ನಿಮಗೆ ಇನ್ನೊಂದೇನು ಹೇಳಬೇಕಂತಂದರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಏನಿದೆ ಅವ್ರದ್ದೊಂದು ರಿಪೋರ್ಟ್ಸ್ ಪ್ರಕಾರ ನಿಮಗೆ ಗ್ರೀನ್ ಬೆಲ್ಟ್ ಏನಿದೆ ನಮ್ಮ ಸುತ್ತಮುತ್ತ ಇದ್ರೆ ಸುತ್ತ ಫಾರ್ಟಿಯಿಂದ ಫಿಫ್ಟಿ ಪರ್ಸೆಂಟು ನಾಯ್ಸ್ ಪೊಲ್ಯೂಷನ್ಗಳು ಕಮ್ಮಿ ಆಗ್ತದೆ. ಇನ್ನೊಂದು ಮುಖ್ಯ ಇಂಪಾರ್ಟೆಂಟು ಅಂತರ್ಜಲ ಮರುಪೂರಣ. ನಿಮಗೆ ಏನಾಗ್ತದೆ, ಪಶ್ಚಿಮ ಘಟ್ಟಗಳಲ್ಲಿ ಮಳೆಗಳು ಏನು ಬೀಳ್ತದೆ ಅದರದ್ದು ಮೂವತ್ತು ಪರ್ಸೆಂಟ್ ನೀರನ್ನು ಅದು ಹೀರ್ಕೊಳ್ತದೆ ಪಶ್ಚಿಮ ಘಟ್ಟಗಳಲ್ಲಿ.
ಹ್ಞೂ ಹಾಂ
ಅದೇ ನಮ್ಮ ಪ್ಲೇನ್ಸ್ ಏನಿದೆ ಅಲ್ಲಿ ಕೇವಲ ಎಂಟರಿಂದ ಹತ್ತು ಪರ್ಸೆಂಟ್ ಮಾತ್ರ ಅದು ಹೀರ್ಕೊಳೋದು. ಸೊ ಈ ಬೆಂಗಳೂರಂಥ ಊರಲ್ಲಿ ನಿಮಗೆ ನೀರಿನ ಶಾರ್ಟೇಜ್ ಆಗ ಆಗ್ತದೆ. ಸೊ ಇಲ್ಲೂ ಏನು ಕಮ್ಮಿ ಮಳೆ ಬೀಳಲ್ಲ. ಸಾವಿರದ ಇನ್ನೂರು ಎಮ್ ಎಮ್ ರೈನ್ಫಾಲ್ ಈಗ ಆ್ಯಾವ್ರೇಜ್ ಬೀಳ್ತಾ ಇದೆ ಬೆಂಗಳೂರಿಗೆ ಕೆಲ ಕೆಲವು ವರ್ಷಗಳಿಂದ. ಆ ಲೆಕ್ಕಕ್ಕೆ ಹೋದರೆ ಒಂದು ನಿಮಗೆ ಸ್ಕ್ವೇರ್ ಮೀಟರ್ಸಲ್ಲಿ ಸುಮಾರು ಸಾವಿರದ ಇನ್ನೂರು ಲೀಟ್ರ್ ಬೀಳ್ತದೆ ಅಂತ ಹೇಳಿದರೆ ನಿಮಗೆ ಒಂದು ತರ್ಟಿ ಬೈ ಫಾರ್ಟಿ ಸೈಟಲ್ಲಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಮೀಟರ್ಸಲ್ಲಿ ಫೀ ಸ್ಕ್ವೇರ್ ಫೀಟಲ್ಲಿ ಬೀಳುವಂಥ ಮಳೆ ಹೆಚ್ಚು ಕಮ್ಮಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಲೀಟರ್ಸ್ ಮಳೆ ಬೀಳ್ತದೆ. ಒಂದು ಎರಡು ಜನ ಅಥವಾ ನಾಲ್ಕು ಜನಕ್ಕೆ ಮಳೆ ನೀರು ಇಲ್ಲಿ ಬೀಳುವಂಥ ಮಳೆ ನೀರನ್ನು ಹಿಡಿದುಕಿಟ್ಕೊಂಡ್ರೆ ಅದೇ ಸಾಕಾಗ್ತದೆ. ಸೊ ಹಾಗಾಗಿ ಸಿಟಿಯಲ್ಲಿ ಮರಗಳಿದ್ದರೆ ಇದಿಷ್ಟೆಲ್ಲ ಮಿನಿಮಮ್ ಬೆನಿಫಿಟ್ಸ್ಗಳು ನಮಗೆ ಬರ್ತದೆ.
ಕಂಡು ಬರುತ್ತೆ. ಸಾಮಾನ್ಯ ಈ ಅವೆನ್ಯೂ ಪ್ಲಾಂಟೇಷನ್ಗಳನ್ನು ಮಾಡುವಾಗ ಯಾವೆಲ್ಲ ಕಾರ್ಯತಂತ್ರಗಳನ್ನು ಶಿಫಾರಸು ಮಾಡ್ತೀರ? ಅಂದರೆ ಇದು ಬೇಕಪ್ಪ, ಇದನ್ನು ಮಾಡಿದ್ರೆ ಇದು ಅವೆನ್ಯೂ ಪ್ಲಾಂಟೇಷನ್ ಅನ್ನುವಂಥದ್ದು ಸರಿಯಾಗಿ ಕೆಲಸ ಮಾಡುತ್ತೆ ಅಂತ.
ಕೆಲವೊಂದು ಹೇಳ್ತಾ ಹೋಗ್ತೀನಿ ನಾನು.
ಹ್ಞೂ
ಒಂದು ಸ್ಥಳೀಯ ಸಸ್ಯ ಜಾತಿಗಳಿಗೆ ಪ್ರಾಮುಖ್ಯತೆ ಕೊಡಬೇಕಾಗ್ತದೆ ಒಂದು.
ಹ್ಞೂ
ಎರಡನೇದು ವೈಜ್ಞಾನಿಕವಾಗಿ ಗಿಡ ನೆಡಬೇಕಾಗ್ತದೆ. ಅಂದರೆ ಈ ರಸ್ತೆ ಅಗಲ ಎಷ್ಟು ನೋಡ್ಕೊಬೇಕು, ಮೀಡಿಯಮ್ಮು ಅಥವಾ ನ್ಯಾರೋ ರೋಡ್ಸು ಅಥವಾ ಇದ್ರ ಪ್ರಕಾರನೇ ನಾವು ನರ್ಸರಿಗಳನ್ನು ಬೆಳೆಸ್ಕೊಂಡು ಅದೇ ಥರ ನಾವು ಅದನ್ನು ನಾವು ಗಿಡಗಳನ್ನು ಯಾವ್ಯಾವ ರೋಡಿಗೆ ಏನೇನು ಸೂಕ್ತ ಅಂತ ರೋಡ್ಗಳನ್ನು ಇದು ಮಾಡಬೇಕಾಗ್ತದೆ. ಮತ್ತು ಅರ್ಬನ್ ಪ್ಲ್ಯಾನಿಂಗ್ ಏನು ಮಾಡ್ತಾರೆ ಇವರು, ಅವರಿಗೆ ನಾವು ಅದೇ ಥರ ಪ್ರಕಾರಗಳಲ್ಲಿ ಇದನ್ನು ಮಾಸ್ಟರ್ ಪ್ಲ್ಯಾನ್ ಮಾಡೋದಕ್ಕೆ ಅದನ್ನೆಲ್ಲ ಸೇರಿಸಬೇಕಾಗ್ತದೆ ಒಂದು. ಮತ್ತು ಸಾರ್ವಜನಿಕ ಪಾಲ್ಗೊಳ್ಳುವಿಕೆ ಭಾಳ ಇಂಪಾರ್ಟೆಂಟ್. ಶಾಲೆಗಳು, ಕಾಲೇಜುಗಳು, ಸಂಘಗಳನ್ನು ಇದಕ್ಕೆ ಸೇರಿಸ್ಕೊಳ್ಳೋದು ಒಳ್ಳೆಯದು, ಅವರನ್ನು ಸಹಿತ. ಹಾಗೆ ಮರಗಳನ್ನು ದತ್ತು ತೊಗೊಳೋದು ಮತ್ತು ಸಮುದಾಯ ಕಮ್ಯುನಿಟಿಗಳನ್ನು ಇದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಬೇಕು. ಮತ್ತು ಇನ್ನೊಂದು ಏನಾಗಿದೆ ಭಾಳ ಮುಖ್ಯ ಈ ಭಾರತದಂಥ ದೇಶಗಳಲ್ಲಿ ಈ ಅನಿಯಂತ್ರಿತ ಕಡಿತಗಳನ್ನು, ಮರಗಳನ್ನು ಕಡಿಯೋ ಬಗ್ಗೆ ಒಂದು ಒಳ್ಳೆ ಕಾನೂನನ್ನು ತರಬೇಕಾಗ್ತದೆ. ಈಗಿರೋ ಕಾನೂನುಗಳನ್ನು ಇನ್ನೂ ಸ್ವಲ್ಪ ಉತ್ತಮ ಮಾಡಬೇಕಾಗ್ತದೆ. ಕನಿಷ್ಠ ಪಕ್ಷ ಒಂದು ಮರ ಕಡಿದು ಸಹಿತ ಒಂದು ಮರ ಅಥವಾ ಎರಡು ಮರಗಳನ್ನು ನೆಡುವಂತಹ ಒಂದು ಕಾರ್ಯಕ್ರಮಗಳನ್ನು ಹಾಕೋಬೇಕಾಗ್ತದೆ. ಮತ್ತು ಪೀರಿಯಡಿಕಲ್ ಸಿಟಿ ಟ್ರೀಸಿನ ಸೆನ್ಸಸ್ಸನ್ನು ಮಾಡಬೇಕಾಗ್ತದೆ. ಎವ್ರಿ ಫೈವ್ ಇಯರ್ಸ್ ಅಥವಾ ಟೆನ್ ಇಯರ್ಸಿಗೆ ಒಂದು ಸೆನ್ಸಸ್ ಮಾಡೋದು ಸೂಕ್ತ ಆಗ್ತದೆ. ಮತ್ತು ಈ ನಗರ ಸಂಪತ್ತಿನ ಒಂದು ಜಿ ಎಸ್ ನಕ್ಷೆಗಳು ಸಹಿತ ನಿರ್ಮಾಣ ಮಾಡೋದು ಸೂಕ್ತ. ಕೊನೆಯಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಒಂದು ಸಂವಿಧಾನದಲ್ಲೇ ನಮಗೆ ಒಂದು ಆರ್ಟಿಕಲ್ ಇದೆ. ಏನಂತ ಹೇಳಿದರೆ, ಸಂವಿಧಾನದ ಆರ್ಟಿಕಲ್ ಫಿಫ್ಟಿ ಒನ್ ಎ ಜಿಯಲ್ಲಿ ಅರಣ್ಯ, ಸರೋವರ, ನದಿಗಳು ಮತ್ತು ವನ್ಯಜೀವಿ ಸೇರಿದಂತೆ ನೈಸರ್ಗಿಕ ಪರಿಸರವನ್ನು ಸಂರಕ್ಷಿಸುವುದು ಪ್ರತಿಯೊಬ್ಬನ ನಾಗರಿಕನ ಸಂವಿಧಾನ ಸಂವಿಧಾನಾತ್ಮಕ ಕರ್ತವ್ಯ ಅಂತ ಹೇಳಿದೆ.
ಜವಾಬ್ದಾರಿ.
ಇದನ್ನು ನಾವೆಲ್ಲರೂ ಸೇರಿ ಎಲ್ಲರೂ ಅದನ್ನು ನೆರವೇರಿಸುವುದು ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ.
ವೀಕ್ಷಕರೇ, ಇದಾಗಿತ್ತು ಇಲ್ಲಿಯವರೆಗಿನ ಮಾತು ಟ್ರೀ ಪಾರ್ಕ್ ಮತ್ತು ಅವೆನ್ಯೂ ಪ್ಲಾಂಟೇಷನ್ ವಿಚಾರವಾಗಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂತಹ ಶ್ರೀ Clifford Lobo ಅವರು ನಮ್ಮ ಜೊತೆಗೆ ಮಾತನಾಡಿದರು. ಅವರೆಲ್ಲರ ವಿಚಾರಗಳನ್ನು ನಿಮ್ಮ ಮುಂದೆ ನಾವಿಟ್ಟಿದ್ದೀವಿ. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
ಧನ್ಯವಾದ.